ಸರಿಯಾದ ಮಾರ್ಗವನ್ನು ಶಾಸ್ತ್ರ ಮತ್ತು ಸಂಪ್ರದಾಯ ಅಂತ ಹೇಳ್ತಾರೆ. ಶಾಸ್ತ್ರವಿಹಿತವಾಗಿರ್ತಕ್ಕಂತಹ ಸಂಪ್ರದಾಯ, ಶಾಸ್ತ್ರಬದ್ಧವಾದ ಸಂಪ್ರದಾಯವನ್ನು ಆಚರಣೆ ಮಾಡಿದ್ರೆ ಯಾವುದೇ ಸಮಸ್ಯೆಯೂ ಇರೋದಿಲ್ಲ. ಸಂಪ್ರದಾಯ ಶಾಸ್ತ್ರಕ್ಕೆ ವಿರುದ್ಧವಾಗಿದ್ದರೆ ಆ ಸಂಪ್ರದಾಯವನ್ನು ನಾವು ಬದಲಾವಣೆ ಮಾಡಿಕೊಳ್ಬೇಕಾಗತ್ತೆ. ಆಗ ನಮ್ಮ ಮನೆಯಲ್ಲಿರತಕ್ಕಂತಹ, ನಮಗೆ ಬರ್ತಾ ಇರತಕ್ಕಂತಹ ಈ ಕರ್ಮ ಬಾಧೆಗಳನ್ನು ಎದುರಿಸೋದಕ್ಕೆ ನಮಗೆ ಶಾಸ್ತ್ರದಲ್ಲಿ ಮತ್ತು ವೇದದಲ್ಲಿ ಎಲ್ಲ ರೀತಿಯಾದ ಮಾರ್ಗದರ್ಶನಗಳು ಸಿಗ್ತಾ ಹೋಗುತ್ತೆ. ಅದರಿಂದ ಮನೆಯಲ್ಲಿ ನಾವು ದಾರಿದ್ರ್ಯವನ್ನು ನಿವಾರಣೆ ಮಾಡಿಕೊಳ್ಬೇಕು, ಮನೆಯಲ್ಲಿ ಸದಾಕಾಲ ಶಾಂತಿ ನೆಮ್ಮದಿ ನೆಲೆಸಬೇಕು ಅಂತಂದರೆ ಅಲ್ಲಿ ನಮಗೆ ಒಂದು ಕುಲದೇವರು, ಕುಲದೇವತೆ, ಹಾಗೆ ಗುರುವಿನ ಮಾರ್ಗದರ್ಶನ, ಗುರುವಿನ ಕೃಪಾಶೀರ್ವಾದ ಬಹಳ ಮುಖ್ಯವಾಗಿರುತ್ತೆ. ತಂದೆ ತಾಯಿ ಹೇಗೆ ಮನೆಯಲ್ಲಿ ಕಲಶಪ್ರಾಯರಾಗಿರ್ತಾರೋ ಆ ಮನೆ, ಆ ಕುಟುಂಬಕ್ಕೆ ತಂದೆ ತಾಯಿಯೇ ಮುಖ್ಯವೋ ಹಾಗೆ ಮನೆಯ ಏಳಿಗೆಗೆ, ಅಭಿವೃದ್ಧಿಗೆ, ಮನೆಯಲ್ಲಿ ನಡೆಯುವಂತಹ ಶುಭ ಕಾರ್ಯಗಳಿಗೆ, ಮನೆಯಲ್ಲಿ ಬರುವಂತಹ ಎಲ್ಲ ರೀತಿಯಾದ ಕರ್ಮ ಬಾಧೆಗಳ ಸಂದರ್ಭದಲ್ಲಿ ಆತ್ಮಸ್ಥೈರ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ನಮಗೆ ಮನೆ ದೇವರು ಅಂತ ಹೇಳಿ ಒಬ್ಬರು ಇರ್ತಾರೆ, ಹಾಗೆ ಕುಲದೇವತೆ ಅಂತ ಹೇಳಿ ಒಬ್ಬ ದೇವತೆ ಇರ್ತಾಳೆ, ಶಕ್ತಿ ದೇವತೆ ಇರ್ತಾಳೆ. ಅಂತಹ ದೇವರನ್ನು ನಾವು ಸದಾ ಕಾಲ ಪೂಜೆ ಮಾಡ್ತಾ ಪ್ರಾರ್ಥನೆ ಮಾಡ್ತಾ ಇರಬೇಕು ಅನ್ನೋದೇ ಬಹಳ ಮುಖ್ಯವಾದ ವಿಷಯ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ, ನಮಸ್ತೆ ಗುರುಗಳೇ.
ಹೇಳಿ. ನಮಸ್ತೆ ಅಮ್ಮ, ಹೇಳಿ.
ನಮಸ್ತೆ. ಹಾಂ, ನನ್ನ ಹೆಸರು ಕಾವ್ಯ ಅಂತ ಅಂದ್ಬಿಟ್ಟು ಬೆಂಗಳೂರಿಂದ ಕಾಲ್ ಮಾಡ್ತಾ ಇದ್ದೀನಿ.
ಹೇಳಿ ಅಮ್ಮ, ಹೇಳಿ ತಾಯಿ.
ಚಿಕ್ಕ ಮಗನ ಬಗ್ಗೆ ಕೇಳಬೇಕಿತ್ತು. ಅವನ ಹೆಸರು ರತನ್ ಅಂತ ಅಂದ್ಬಿಟ್ಟು.
ಹಾಂ,
ಸರ್, ಅವ್ನಿಗೆ ಎಷ್ಟು ಓದಿದ್ರು ಅವ್ನಿಗೆ ನೆನಪೇ ಇರಲ್ಲ ಸರ್, ಎಲ್ಲ ಮರ್ತೋಗ್ತಾನೆ.
ಡೇಟ್ ಆಫ್ ಬರ್ತ್ ಏನಮ್ಮ?
ಅವ್ನ ಡೇಟ್ ಆಫ್ ಬರ್ತ್ ಬಂದ್ಬಿಟ್ಟು ಹದಿನೈದು ಜೂನ್ ಎರಡು ಸಾವಿರದ ಹದಿನಾರು,
ಹ್ಞೂ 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 ಹ್ಞೂ
ಬೆಳಗ್ಗೆ ಎಂಟೂವರೆ.
ಹದಿನೈದು
ಹದಿನೈದು ಜೂನ್
ಜೂನ್. ಹ್ಞೂ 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 ತುಂಬ
ಎರಡು ಸಾವಿರದ ಹದಿನಾರು ಬೆಳಗ್ಗೆ ಎಂಟೂವರೆ.
ತುಂಬ ಫ್ಲಿಕರಿಂಗ್ ಮೈಂಡು. ಒಂದು ಒಂದ್ಸಲಿ ಇದ್ದಾಗ ಒಂದ್ಸಲಿ ಇರೋದಿಲ್ಲ.
ಹಾಂ ಗುರುಗಳೇ.
ಹ್ಞೂ ತಾಯಿ, ಪ್ರತಿ ಶುಕ್ರವಾರದಲ್ಲಿ ಅವರೇ ಬೇಳೆ ಅವರೇ ಬೇಳೆ ಮತ್ತು ಬೆಲ್ಲವನ್ನು ಯಾವುದಾದ್ರೂ ದೇವಿ ಸಾನ್ನಿಧ್ಯದಲ್ಲಿ ಒಂದು ಮೂರು ಶುಕ್ರವಾರ ಕೊಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ ತಾಯಿ, ಖಂಡಿತ ಒಳ್ಳೆಯದಾಗತ್ತೆ.
ಹಾಂ.
ಜೊತೆಗೆ ದತ್ತನಲ್ಲಿ ಬಂದು ಜೇನುತುಪ್ಪದ ಅಭಿಷೇಕ ಮಾಡಿಸ್ಕೊಂಡು ಆ ಪ್ರಸಾದವನ್ನು ಅವನಿಗೆ ಪ್ರತಿನಿತ್ಯ ಕೊಡ್ತಾ ಬನ್ನಿ, ಜೇನುತುಪ್ಪದ ಪ್ರಸಾದವನ್ನು. ಖಂಡಿತ ಅವನಿಗೆ ಒಳ್ಳೆ ವಿದ್ಯಾಭ್ಯಾಸ ಇದೆ, ಏನು ಆತಂಕ ಪಡೋ ಅಷ್ಟಿಲ್ಲ. ಆದರೆ ಮೈಂಡು ಸ್ಟೆಬಿಲಿಟಿ ಇಲ್ಲ. ಆ ಸ್ಟೆಬಿಲಿಟಿನ ಭಗವಂತ ಕೊಡ್ತಾನೆ, ಒಳ್ಳೆಯದಾಗತ್ತೆ, ಒಳ್ಳೆಯದಾಗಲಿ. ಮತ್ತೊಂದು ಕರೆ ನೋಡೋಣ. ಹಲೋ, ಹಲೋ,
ಹಲೋ,
ಹೇಳಿ.
ಹಾಂ ನಮಸ್ಕಾರ.
ನಮಸ್ತೆ ಅಮ್ಮ, ಹೇಳಿ, ಎಲ್ಲಿಂದ ಮಾತಾಡ್ತಾ ಇದ್ದೀರಿ?
ನಮಸ್ಕಾರ ಗುರೂಜಿ. ನಮ್ಮದು ಏನು ಪ್ರಾಬ್ಲಮ್ ಅಂತಂದರೆ, ನಮ್ಮ ಮನೆಯವ್ರಿಗೆ ದುಡ್ಡು ಕೊಡಬೇಕಾಗಿದೆ ಗುರೂಜಿ.
ಹ್ಞೂ
ದುಡ್ಡು ಅವ್ರು ಕೊಡ್ತಾ ಇಲ್ಲ ಗುರೂಜಿ. ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಸಾಲ ತೊಗೊಂಡಿರೋ ದುಡ್ಡು ಕೊಡ್ತಾ ಇಲ್ಲ ಗುರೂಜಿ.
ಹ್ಞೂ ಎಲ್ಲಿಂದ ಮಾತಾಡ್ತಾ ಇರೋದಮ್ಮ?
ಹಲೋ,
ಎಲ್ಲಿಂದ ಮಾತಾಡ್ತಾ ಇದ್ದೀರಿ ತಾವು?
ನಾವು ಕೆ ಜಿ ಎಫ್ ಇಂದ ಗುರೂಜಿ.
ಹ್ಞೂ ಹ್ಞೂ ಯಾರ್ಯಾರು ನಿಮಗೆ ಹಣ ಕೊಡಬೇಕಾಗಿದೆಯೋ ಅವ್ರ ಹೆಸರನ್ನು ಬರೆದು ಪ್ರಾರ್ಥನೆ ಮಾಡಿಕೊಂಡು ಸುಬ್ರಹ್ಮಣ್ಯೇಶ್ವರನ ದೇವಸ್ಥಾನಕ್ಕೆ ಹೋಗಿ ಉಪ್ಪು, ಬೆಲ್ಲ, ಮೆಣಸು ಮೂರನ್ನು ಒಂದು ಮಂಗಳವಾರ ಕೊಟ್ಟು ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ ತಾಯಿ. ಯಾರು ಕೊಡಬೇಕಾಗಿದೆಯೋ ಅವ್ರಿಗೂ ಅನುಕೂಲ ಆಗಲಿ, ನಿಮ್ಮ ಹಣನೂ ಬೇಗ ಬರಲಿ ತಾಯಿ, ಒಳ್ಳೆಯದಾಗಲಿ. ಹೀಗೆ ನಮ್ಮ ಮನೆಯಲ್ಲಿ ನಾವು ಭಗವಂತನ ಆರಾಧನೆಯನ್ನು ಮಾಡ್ತಾ ಹೋಗಬೇಕು. ಜೊತೆಗೆ ಶುಚಿ ಅಂತ ಹೇಳ್ತಾರೆ. ನಾವೆಷ್ಟು ಶುದ್ಧತೆಯನ್ನು ಮನೆಯಲ್ಲಿ ಕಾಪಾಡ್ತೀವೋ ಅಷ್ಟು ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜೀಸ್ ಅನ್ನೋದು ದೂರವಾಗುತ್ತೆ, ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ. ಬಟ್ಟೆಯನ್ನು ನಾವು ಒಂದು ದಿನ ಹಾಕ್ಕೊಂಡಿದ್ದನ್ನು ಮಾರನೇ ದಿನ ಒಗೆಯುವಂತಹ ಅಭ್ಯಾಸ ಎಲ್ಲರೂ ಮಾಡಿರ್ತೀವಿ. ಆದರೆ ಕೆಲಸ ಕಾರ್ಯಗಳ ಒತ್ತಡದಲ್ಲಿ ಎರಡೆರಡು ದಿನ ಮೂರು ಮೂರು ದಿನ ಬಟ್ಟೆ ಒಗೆಯೋಕ್ಕೆ ಹೋಗೋದಿಲ್ಲ, ರಾಶಿ ಹಾಕ್ಬಿಟ್ಟಿರ್ತೀವಿ ಮನೆ ಒಳಗಡೆ. ಆ ರೀತಿಯಾದ ರಾಶಿ ಹಾಕೋದ್ರಿಂದ ಮನೆಯಲ್ಲಿ ಅನೇಕ ವಿಧವಾದ ದಾರಿದ್ರ್ಯಗಳು ಬರ್ತಾ ಹೋಗುತ್ತೆ. ಇನ್ನು ಬಟ್ಟೆಯನ್ನು ಎರಡು ದಿನ ಮೂರು ದಿನ ನಾಲ್ಕು ದಿನ ಆದರೂ ನೆನೆಸಿಟ್ಬಿಟ್ಟು ಒಗೆಯೋಕ್ಕೆ ಹೋಗೋದಿಲ್ಲ, ಮರೆತು ಹೋಗಿರ್ತೀವಿ. ಒತ್ತಡ, ಕೆಲಸದ ಒತ್ತಡ, ಬೆಳಗ್ಗೆ ಹೋಗ್ತೀವಿ, ರಾತ್ರಿ ಬರ್ತೀವಿ, ಆಯಾಸ ಆಗಿರುತ್ತೆ, ಆ ಬಟ್ಟೆ ಕಡೆ ಗಮನನೇ ಇರೋದಿಲ್ಲ. ಇದು ಒಂದು ಕೂಡ ನೆಗೆಟಿವ್ ಆಗ್ತಾ ಹೋಗುತ್ತೆ. ಸಾಕಷ್ಟು ಜನ ಇದನ್ನೆಲ್ಲ ನೀವು ಮನೆಯಲ್ಲಿ ಪಾಲನೆ ಮಾಡ್ತಾ ಇರ್ತೀರಿ. ಮನೆಯಲ್ಲಿ ಕೆಲಸದವ್ರು ಬರ್ತಾರೆ, ಅವ್ರೇನು ಬೇಕೋ ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು ಎಲ್ಲ ಮಾಡ್ತಾ ಇರ್ತಾರೆ. ಆದರೂ ಕೂಡ ಕೆಲವ್ರಿಗೆ ಆ ವ್ಯವಸ್ಥೆ ಇರೋದಿಲ್ಲ. ಮನೆಯಲ್ಲಿ ಕೆಲಸಗಾರಗಳನ್ನು ಇಟ್ಕೊಳ್ಳುವಂತಹ ವ್ಯವಸ್ಥೆ ಇಲ್ದಿರ ಇರುವಾಗ ಈ ರೀತಿಯಾದ ಸಮಸ್ಯೆ ಬರ್ತಾ ಇರುತ್ತೆ. ಅದಕ್ಕೇನು ಮಾಡಬೇಕು? ಬಟ್ಟೆಯನ್ನು ಅಕಸ್ಮಾತು ನಮಗೆ ಸೋಪ್ ಹಾಕಿ ತಿಕ್ಕಿ ಒಗೆಯೋಕ್ಕೆಲ್ಲ ಆಗಿಲ್ಲ ಅಂದರೂ ಕೂಡ ಸ್ನಾನ ಮಾಡುವಂತಹ ಸಂದರ್ಭದಲ್ಲಿ ನಾವು ಬಟ್ಟೆನ ಬಿಚ್ತೀವಿ. ಬಿಚ್ಚಿದ್ದನ್ನು ನೀರಲ್ಲಿ ಅದ್ದಿ ಹಿಂಡಿ ಅದನ್ನು ಒಣಗಾಕ್ಬಿಟ್ರೆ ಎಷ್ಟೋ ಸಮಸ್ಯೆ ಬಗೆಹರಿತಾ ಹೋಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.